ಇವತ್ತು ಹೇಳಕ್ಕಾಗಲ್ಲ, ಫಾಸ್ಟಿಂಗ್ ಅಲ್ವಾ,
ವೈ ಮೀನಿಂಗ್ಫುಲ್ಲಾಗಿ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ ಈ ಸಲ.
Hi everyone, welcome back to Ayush Priya vlog. ಇದು ಬಂದು Sri Krishna Janmashtami ದಿನದ ವ್ಲಾಗು. Sri Krishna Janmashtami ದಿನ ಬೆಳಗ್ಗೆ ದೇವ್ರಿಗೆ ಯಾವ ರೀತಿ ಅಭಿಷೇಕ ಮಾಡಿದ್ದೆ ಅನ್ನೋದನ್ನು ಆಲ್ರೆಡಿ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಒಂದ್ಸಲಿ ಆ ವಿಡಿಯೋನ ನೋಡಿ, ಅದಾದಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೃಷ್ಣನಿಗೆ ಅಭಿಷೇಕ ಎಲ್ಲ ಮಾಡಿ, ಈಗ ಸಂಜೆ ಇನ್ನೊಂದ್ಸಲಿ ತಲೆ ಸ್ನಾನ ಮಾಡಿ ಮನೆಯೆಲ್ಲನೂ ಕೂಡ ಮತ್ತೊಂದ್ಸಲಿ ಶುದ್ಧಿ ಮಾಡಿಕೊಂಡು ರಾತ್ರಿ 12:10ರಿಂದ 12:45ರೊಳಗೆ ಪೂಜೆ ಮಾಡ್ಬೋದು. ಹಾಗಾಗಿ ಎಲ್ಲ ಪೂಜೆ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೈವೇದ್ಯಕ್ಕೆ ಅಂತೇಳಿ ಕೃಷ್ಣಂಗೆ ಇಷ್ಟ ಆಗಿರೋಂಥ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಹಾಗೆ ಅವಲಕ್ಕಿನೂ ಸಹ ಇಟ್ಟಿದ್ದೀನಿ.
ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ಆಯುಷ್ ಅವರು, ಅಲ್ವಾ ಆಯುಷ್?
ತುಂಬ ಸುಸ್ತು.
ಎಷ್ಟು ಅವರ್ ನಿದ್ದೆ ಮಾಡಿದ್ದೆ? ಒಂದು 3 ಅವರ್ಸ್ ಮಾಡಿದ್ಯಾ? 3 ಅವರ್ಸ್ ನಿದ್ದೆ ಮಾಡಿ ಸುಸ್ತು. ನಾನು ನಿನ್ನೆ ಇದು 4 ಸರಿ ಹೇಳ್ತೀನಿ, ನಿನ್ನೆ 12 ಮಲಗಿರೋದು, ಮಾರ್ನಿಂಗ್ 4ಗೆ ಎದ್ದಿರೋದು. ನಾನು ಸುಸ್ತಾಗಿಲ್ಲ.
ಯಾರು ಮಲಗು ಅಂದ್ರೆ 12 o'clockಗೆ ಯಾರು ಮಲಗು ಅಂದ್ರೆ
12:30ಗೆ ಇದೆಲ್ಲ ರೆಡಿ ಮಾಡ್ಬಿಟ್ಟು ಮಲಗು. ಇಲ್ಲಾಂದರೆ ಬೆಳಗ್ಗೆ ಅಭಿಷೇಕ ಎಲ್ಲಿ ಮಾಡೋದಕ್ಕಾಗೋದು?
ಇದೆಲ್ಲ ಪಾಟ್ಲೆ ಏನಕ್ಕೆ ಬೇಕಾಗಿತ್ತು, ಆಮೇಲೆ ಮಾಡ್ಕೊಂಡಾಯ್ತು.
ಆಮೇಲೆ ಮಾಡ್ಕೋದಾಗಿತ್ತು.
ಮತ್ತೆ ಮಧ್ಯಾಹ್ನ ಮಲ್ಕೋದಾಯ್ತು, ಅಷ್ಟು ಸುಮ್ಮನೆ ಹರ್ಟ್ ಹೊಡಿತಾಯ್ತಲ್ಲ.
ಏನೋ ಒಂಥರ ಎನರ್ಜಿ. ಇದು ವ್ರತ ಮಾಡ್ಬೇಕಾದ್ರೆ ನಿದ್ದೆ ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ I don't know. But ಮಾಡೋದು ಮಾಡ್ತಾಯಿದ್ದೀನಿ. ಅದು ನಿದ್ದೆ ಮಾಡಬಾರ್ದು ಏನೋ ಅನ್ನೋದು ಗೊತ್ತಿಲ್ಲ. ಒಂದು ಇನ್ನೊಂದು ನನಗೆ ನಿದ್ದೆನೇನು ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಆಯುಷ್ ಅವ್ರಿಗೆ ಹಂಗಲ್ಲ, ಹಿಂಗೆ ಕೂತಿರ್ತಾನೆ ಬೇಕಾದ್ರೆ ಆಯುಷ್ ಒಂದು 5 ನಿಮಿಷ ಕುತ್ಕೊಂಡಿರು ಅಂದ್ರೆ ಅಂದ್ಬಿಟ್ಟು ನಾವು ಹಿಂಗೋಗಿ ಹಿಂಗೆ ಬರೋಷ್ಟು ನಿದ್ದೆ ಮಾಡ್ಕೊಂಡಿರ್ತಾನೆ. ನಿದ್ದೆ ಮಾಡಿ ನಿದ್ದೆ ಬರ್ತಾಯಂತೆ. ಟೈಮು 10:45 ಆಗಿದೆ, ಎಲ್ಲ ಮುಗೀತು. ತೋರಿಸ್ಬಿಡ್ತೀನಿ ಒಂದ್ಸಲಿ ನೀಟಾಗಿ. ಈಗ what next Ayush?
Rest after clean work.
First ಏನು ಕೇಳ್ತೀಯಾರ ಅಂದರೆ ರೆಸ್ಟು.
ಆಮೇಲೆ 11 o'clockಗೆ ಅಡುಗೆ ಮಾಡಿದ್ರೆ ಆಯಿತು ಬಿಡು.
ಲಾಸ್ಟ್ ಇಯರು ಫುಲ್ ರಿಲೇಟಿವ್ಸ್ ಎಲ್ಲ ಬಂದಿದ್ರು, ಸ್ವಲ್ಪ ಎಲ್ಲ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ವಾ. ಈ ಸರಿ ತುಂಬ ಸಿಂಪಲಾಗಿ ಮಾಡ್ತಾ ಇರೋದಂತೆ, ಯಾರನ್ನೂ ಕರೆದಿರಲಿಲ್ಲ. ಈಗ ಶೋಭಾ ಮೇಡಮ್ ಕರೆಯೋದಕ್ಕೆ ಹೋಗಿದ್ದ, ಶೋಭಾ ಮೇಡಮ್ ಹೊರಗಡೆ ಹೋಗಿದ್ರಂತೆ. ಎಲ್ಲೋಗಿದ್ರು?
ಗೊತ್ತಿಲ್ಲ ನನಗೆ.
ಯಾರೋ ಫ್ರೆಂಡ್ಸ್ ಬರ್ತಾರೆ ಅಂತಿದ್ರು, ಅವ್ರು ಹೊರಗಡೆ ಹೋಗಿದ್ರಂತೆ. ಆಮೇಲೆ ಅಕ್ಕಂಗೆ ಕಾಲ್ ಮಾಡಿದೆ, ಅವರು ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಇವತ್ತು, ಗೌರಿ ಹಬ್ಬಕ್ಕೆ, ಈ ಹಬ್ಬಕ್ಕೆಲ್ಲ. ಅದಕ್ಕಾದರೆ ಬರ್ತೀನಿ ಅಂದರು. ಬಂದರೆ ಮಿಂಕು ಕೈಲಿ ಹೆಜ್ಜೆ ಒಂದು ಹಾಕಿಸ್ಬೇಕು, ಕೃಷ್ಣನ ಹೆಜ್ಜೆ. ಆಯುಷ್ ಏನಾರು ಚಿಕ್ಕನಾದರೆ ಆಯುಷ್ ಹೆಜ್ಜೆನೇ ಹಾಕ್ಸ್ಬಿಡ್ಬೋದಾಗಿತ್ತು. ಅದೊಂದು ಹೆಜ್ಜೆ ಒಂದು ಹಾಕ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಇರೋದು ಇವತ್ತು ಯೂಸ್ ಮಾಡಬಾರ್ದು. ಏನದು ಏನದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅದನ್ನೇ ಹೇಳ್ತಾ ಇಲ್ಲ ನಾನು, ಡೈರೆಕ್ಟ್ ಈರುಳ್ಳಿ ಬೆಳ್ಳುಳ್ಳಿ ಅಂತ ಇದ್ದೀನಿ. ಫಾಸ್ಟಿಂಗ್ ಇದ್ದಾಗ ಏನು ತಿಂತೀವಿ ಅಂದರೆ ಏನು ಅಂತಾರೆ ಫುಡ್ಡು, ಅದು ಫಲಾರ ಅಂತನೋ ಊಟ ಅಂತನೋ ಏನಾದರೂ ಸರಿ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರೋದನ್ನ ಏನಾದರೂ ಅಡುಗೆ ಮಾಡ್ಕೋಬೇಕು. ಹಂಗಾಗಿ ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕ್ದೇನೆ ಏನು ಮಾಡ್ತಾ ಇರೋದು, ತಿನ್ನೋದು ಅಂತೆ.
ತಿನ್ನೋದು.
ವಾಂಗಿಬಾತ್ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಾಗಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ಲ ವಾಂಗಿಬಾತ್ಗೆ. ಆಯುಷ್ ಉಪ್ಪಿಟ್ಟು ಮಾಡು ಅಂತಂದ ಅದಕ್ಕೇನೆ. ಬಟ್ ಒಗ್ಗರಣೆ ಹಾಕಿರೋದು ತಿನ್ನಬಾರ್ದು ಅಂತಾರೆ, ಒಂದು ಕಡೆ ಅನ್ನ ತಿನ್ನಬಾರ್ದು ಅಂತಾರೆ. ಹೆಂಗೋ ತುಂಬ ಈಗ ನಿನ್ನೆಯಿಂದ ತಿಂದಿಲ್ದೇ ಇರೋದಕ್ಕೆ ಉಪ್ಪಿಟ್ಟೆಲ್ಲದಕ್ಕಿಂತ ರೈಸ್ ಬೆಟರ್ ಅಂದ್ಬಿಟ್ಟು ವಾಂಗಿಬಾತ್ ಮಾಡೋಣ ಅಂತ. ಬೆಟರ್ ಅನ್ನೋದಕ್ಕಿಂತ ಸ್ವಲ್ಪ ಬೇಗನೂ ಆಗುತ್ತೆ, ಪ್ಲಸ್ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಮಾಡ್ಬೋದು. ಇನ್ನು ಬೇರೆ ಏನೇ ಆದ್ರೂ ಅಟ್ಲೀಸ್ಟ್ ಈರುಳ್ಳಿ ಆದರೂ ಹಾಕ್ಲೇಬೇಕು. ಸುಸ್ತಾಗ್ತೈತೆ ಒಬ್ಬಳೇ ಮಾತಾಡಿ ಮಾತಾಡಿ ಮಾತಾಡು.
ನೀನಕ್ಕೆ ಮಾತಾಡ್ತಾ ಇದ್ದೆ?
ಏನಕ್ಕೆ ಮಾತಾಡ್ತಾ ಇದೆಯಾ ಅಂತ ನೋಡಿ. ನಿನ್ನೆ ಅಲ್ಲ ಮೊನ್ನೆ ಲಾಸ್ಟು 2 ಡೇಸಿಂದ ವೀಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅಷ್ಟು ಕೆಲಸ ಮನೇಲಿ. ನೋಡಿ ಇಲ್ಲಿ ಆಯುಷ್ ಕಣ್ ತೋರಿಸ್ತೀನಿ ರೀ, ಆಯುಷ್ ತೋರಿಸು. ಬರೀ ಒಂದಿನ ಫಾಸ್ಟಿಂಗ್ ಇರೋದಕ್ಕೆ ಇದು ನನ್ನ ನೋಡಿ.
ಪೂಜೆ ಕೆಲಸ ಎಲ್ಲ ಮುಗಿಸಿ ಈಗ ವಾಂಗಿಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ರೆಸಿಪಿಯನ್ನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬೇಗ ಬೇಗ ಅಡುಗೆ ಎಲ್ಲ ಮುಗಿಸಿ ಕೊನೆಯದಾಗಿ ಈಗ ಕೃಷ್ಣನ ಹೆಜ್ಜೆಗಳನ್ನ ಬರ್ಕೊಳ್ತಾ ಇದ್ದೀನಿ. ಇನ್ನು ಫಸ್ಟೇ ಹೆಜ್ಜೆ ಎಲ್ಲ ಹಾಕ್ಬಿಟ್ರೆ ನಾವೇ ಓಡಾಡ್ತಾ ಇರ್ತೀವಲ್ವ, ಏನಾದರೂ ಟಚ್ ಆಗಿ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನ ಮುಗಿಸಿ ಪೂಜೆಗೆ ಇನ್ನೊಂದು 10 ನಿಮಿಷ ಇರಬೇಕಾದ್ರೆ ಕೃಷ್ಣನ ಹೆಜ್ಜೆಗಳನ್ನ ಬರ್ಕೊಳ್ತಾ ಇದ್ದೀನಿ. ಇನ್ನು ಈ ರಂಗೋಲಿ ಕೆಲಸ ಎಲ್ಲ ಅಕ್ಕ ಅಥವಾ ಮಿಂಕು ಮಾಡ್ಕೊಳ್ತಾಯಿದ್ರು. ನಾನು ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದು ಅಥವಾ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಫಸ್ಟ್ ಟೈಮ್ ನಾನು ಹೆಜ್ಜೆನ ಹಾಕ್ತಾ ಇರೋದು, ಬಟ್ ಫಸ್ಟ್ ಟೈಮ್ ಆದರೂ ಕೂಡ ಹೆಜ್ಜೆ ಎಲ್ಲ ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಬಂತು. ಫೈನಲ್ ಆಗಿ ಹೆಜ್ಜೆ ಎಲ್ಲ ಬಿಟ್ಟ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಪೂಜೆ ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೊಳ್ತಾ ಇದ್ದರೆ ನಮ್ಮ ಗಮನ ಎಲ್ಲನೂ ಕೂಡ ವೀಡಿಯೋ ಕಡೆನೇ ಇರುತ್ತೆ, ನೆಮ್ಮದಿಯಾಗಿ ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂಥೇಳಿ ಪೂಜೆ ಎಲ್ಲ ಆಗಿ ಕೊನೆಯದಾಗಿ ದೇವ್ರಿಗೆ ಆರತಿ ಮಾಡಬೇಕಾದ್ರೆ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸು ಅಂತ ನಮಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಶ್ರೀಕೃಷ್ಣ ನನಗೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.